ಈಗ ಇಲ್ಲಿ ಪ್ರಯಾಗ್ರಾಜ್ಗೆ ಹೋಗಿ ಬಂದು ಅದೇ ರೀತಿಯಾಗಿ ಕುಂಭಮೇಳಕ್ಕೆ ದರ್ಶನಕ್ಕೆ ಬಹಳಷ್ಟು ಜನಸಾಗರ ನಿಂತ್ಕೊಂಡಿದ್ದಾರೆ. ಇಲ್ಲಿ ಕರ್ನಾಟಕದಿಂದ ಹುಬ್ಬಳ್ಳಿಯಿಂದ ಬಂದಿರತಕ್ಕಂಥವ್ರು ಇದ್ದಾರೆ ಇಲ್ಲಿ. ಇಲ್ಲಿ ಅಣ್ಣವ್ರನ್ನ ಕೇಳೋಣ. ಅಣ್ಣ, ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರಣ್ಣ ದರ್ಶನಕ್ಕೆ?
ಇಲ್ಲಿ ಬೆಳಗ್ಗೆ 9:30 ಬಂದಿದೆ.
9:30 ಬಂದ್ರ? 9:30 ಲಾಸ್ಟ್ ಕ್ಯೂನಲ್ಲಿ ಇದ್ದೀರಾ? ಇದಕ್ಕೆ ಹೋಗಿ ಬಂದ್ರ ನೀವು ಪ್ರಯಾಗ್ರಾಜ್ ಹೋಗಿ ಬಂದ್ರ ಕುಂಭಮೇಳ?
ಇಲ್ಲಿ ಬಂದಿದ್ದೀವಿ.
ಅಲ್ಲಿ ಯಾವತ್ತು ಬಂದಿದ್ರಿ ನೀವು?
ಅಲ್ಲಿ ನಾವು
ಹಾ? ಶುಕ್ರವಾರ ಬಂದಿದ್ದೀರಾ? ಬಂದು ದರ್ಶನ ಅಲ್ಲಿ ಬೇಷ ಆತಲ್ಲಿ? ಜನ ಹೆಂಗಿದ್ದಾರೆ ಅಲ್ಲಿ ಜನ?
ಸಿಕ್ಕಾಪಟ್ಟೆ ಜನ.
ಹಾ, ಭಾಳ ಇದೆ ಇವತ್ತು. ಯಾವ್ದ್ರಲ್ಲಿ ಬಸ್ಸಲ್ಲಿ ಬಂದಿದ್ರೆ?
ಟ್ರಾಫಿಕ್ ಆನ್ the way 1 kilometre 8 ತಾಸು ನೋಡ್ರಿ.
ಹಾ.
1 ಕಿಲೋಮೀಟರ್ ಕ್ರಾಸ್ ಆಗಕ್ಕೆ 8 ತಾಸು.
ಹೌದೌದು.
ನಿನ್ನೆ.
ಯಾವ್ದು?
ತುಂಬಾ ರಶ್ ಇದೆ ಅಲ್ಲಿ, ತುಂಬಾ ರಶ್ ಇದೆ.
ಯಾವ್ದ್ರ ಬಂದಿದ್ದು ನೀವು?
ನಾವು TT ಮಾಡ್ಕೊಂಡ್ ಬಂದಿದ್ದೀವಿ.
ಹಾ?
TT ಮಾಡ್ಕೊಂಡ್ ಬಂದ 10 ಜನ.
TT ಗಾಡಿ ಮಾಡ್ಕೊಂಡ್ ಬಂದಿದ್ದೀರಾ? ಇವಾಗ ಇಲ್ಲೆಲ್ಲ ಅಯೋಧ್ಯೆಗೆ ಹೋಗ್ಬೇಕಾ?
ಇಲ್ಲಿಂದ ಅಯೋಧ್ಯೆ ಹೋಗ್ಬೇಕು.
ಆಯ್ತು.
ಸೀದಾ ಗಂಗಾರತಿಗೆ ಹೋಗ್ಬಿಡ್ರಿ. ದಾರ್ಯಾಗ ಏನ್ ಸಿಗುತ್ತೆ ಸ್ವಲ್ಪ ತಿನ್ರಿ. 8 ಗಂಟೆಗೆ ಮಠದಾಗ ಊಟ ಮಾಡ್ರಿ.
ಸುಮಾರು 4-5 ಕಿಲೋಮೀಟರ್. ಅಣ್ಣ, ಎಷ್ಟೊತ್ತಿಗೆ ಬಂದ್ರಿ ನೀವು ಬೆಳಿಗ್ಗೆ?
ಬೆಳಗ್ಗೆ ಇಲ್ಲಿ 9:30ಗೆ ಲೈನ್.
9:30 ಕ್ಯೂನಲ್ಲಿ ಇದೆ. ಬೆಳಗ್ಗೆ ಇಲ್ಲಿಂದ ಅದೇ ರೀತಿ ಕ್ಯೂ. ಇವತ್ತೇ ಇಲ್ಲಿ ಬಂದ್ರೆ ಏನ್ ನಿನ್ನೆ ಬಂದಿದ್ರ?
ನಿನ್ನೆ ರಾತ್ರಿ 1 ಗಂಟೆಗೆ ಬಂದಿದ್ವಿ.
ಊಟ ವ್ಯವಸ್ಥೆ ಎಲ್ಲ ಹೆಂಗಿದೆ ನಿಮ್ಗೆ ಊಟ?
ಊಟ ನಾವು ಅಲ್ಲಿ ಮಾಡ್ಕೊಂಡ ಬಂದಿದ್ವಿ.
ಮಾಡ್ಕೊಂಡು ಬಂದ್ರ?
ಇನ್ನೇನು ಮಾಡಿಲ್ಲ.
ಹಾಂ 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 ಹಾಂ
ನಾಷ್ಟಾನೂ ಮಾಡಿಲ್ಲ ಈಗ. ಇನ್ಮೇಲೆ ಏನಾದರೂ ತಿನ್ಕೊಂಡು ದರ್ಶನ ಮಾಡಿ ಸಾಯಂಕಾಲ ಇಲ್ಲೇನೋ ಪ್ರಸಾದ ಇದ್ರೆ ಪ್ರಸಾದ.
ಎಷ್ಟು ಜನ ಬಂದಿದ್ದಾರೆ? ಎಷ್ಟು ಜನ?
ಒಟ್ಟು 10 ಮಂದಿ ಬಂದಿದ್ವಿ.
10 ಜನ ಬಂದಿದ್ದಾರೆ.
ಡ್ರೈವರ್ ಹಿಡಿದು ಎರಡು ಜನ.
ಡ್ರೈವರ್.
ಡ್ರೈವರ್ ಹಿಡಿದು 12 ಜನ.
ಸುಮಾರು ಜನ ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದೆ. ಕರ್ನಾಟಕ ಸ್ಟೇಟ್ ಇಂದ ಬಂದಿದ್ದಾರೆ. ಹಿಂದೂ ಮಹಾಸಾಗರ ಜನಸಂಖ್ಯೆಗಳ ಒಂದು ಮಹಾಪುರ ವಾರಣಾಸಿಯಲ್ಲಿ ನಾವು ಕಾಣ್ತಾ ಇದ್ದೀವಿ, ಕಾಶಿಯಲ್ಲಿ. ಇದು ಕ್ಯೂ ನೋಡ್ರಿ, ಬಹಳಷ್ಟು ಉದ್ದ ಇದೆ. ಸ್ವಲ್ಪ ಆದಷ್ಟು ನಿಮಗೆ ಪರಿಚಯ ಆಗಿದ್ರೆ ಅದ್ರ ಬಗ್ಗೆ ವಿವರಣೆ ತಿಳ್ಕೊಂಡು ಬಂದರೆ ಒಳ್ಳೆಯದು. ಹೊರಗಡೆ ಓಡಾಡೋಕ್ಕೆಲ್ಲ ಪ್ಲೇಸ್ ಇದೆ, ನಾರ್ಮಲ್ ಆಗಿದೆ, ಬರ್ಬೋದು. ಬಟ್ ಆದರೆ ಟ್ರಾಫಿಕಲ್ಲಿ ಕೂತ್ಕೊಂಡ್ರೆ, ಟ್ರಾಫಿಕಲ್ಲಿ ಏನಾದರೂ ವೆಹಿಕಲ್ ತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ನಾಲೆಡ್ಜ್ ಇರೋರು ಬಂದರೆ ಭಾಳ ಚೆನ್ನಾಗಿರುತ್ತೆ. ನೋಡ್ರಿ, ಚಿಕ್ಕ ಚಿಕ್ಕ ಮಕ್ಕಳು ಈ ರೀತಿಯಾಗಿ ಭಾಳಷ್ಟು ಕಡೆಯಿಂದ, ದೇಶದ ಮೂಲೆ ಮೂಲೆಗಳಿಂದ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದರ್ಶನಕ್ಕೆ ಜನ ಬಂದಿದ್ದಾರೆ. ಇಲ್ಲಿ ಕಾಲಭೈರವೇಶ್ವರ ಟೆಂಪಲ್ಗೆ ಹೋಗ್ತಕ್ಕಂಥ ದಾರಿ. ಇಲ್ಲಿ ಬಿಸ್ಕೆಟ್ ಅನ್ನ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಪಾಪ ದಾರಿಯಲ್ಲಿರ್ತಕ್ಕಂಥ ಅಂಗಡಿ ಶಾಪ್ನವರು ಭಕ್ತಾದಿಗಳಿಗೆ ಬಿಸ್ಕೆಟ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಿಂದೂ ಮಹಾಸಾಗರ ಅಂತ ಹೇಳ್ಬೋದು. ನೋಡಿ, ಎಲ್ಲಿ ನೋಡಿದ್ರಲ್ಲಿ ಬರೀ ಜನಸಂಖ್ಯೆ.
ಅದ್ಭುತವಾಗಿರ್ತಕ್ಕಂಥ ಜನಸಂಖ್ಯೆಗಳ ಮಹಾಪುರ ನೋಡಿ. ಇಲ್ಲಿ ಯಾರೋ ಒಬ್ರು ಸಾಧು ಕಾಣ್ತಾ ಇದ್ದಾರೆ. ಹರ ಹರ ಮಹಾದೇವ.
हर महादेव। ये दे भोजन का दान होगा।
ಕರ್ತ. ಏ, ಏನೊಂದು 10 ರೂಪಾಯಿ ಇದ್ರೆ ಕೊಡ. ಹರ ಹರ ಮಹಾದೇವ್. ಬಾ ಬಾ. ಅನೇಕ ಜನ, ಬಹಳಷ್ಟು ಕ್ಯೂ ಇದೆ. ವಾರಣಾಸಿ live! ದರ್ಶನ ಆಗುತ್ತೆ. ವಿಶ್ವನಾಥ ಸ್ವಾಮಿ ದರ್ಶನ ಖಂಡಿತ ಎಲ್ಲರಿಗೂ ಆಗುತ್ತೆ. ಬರಬೇಕು, ಚೆನ್ನಾಗಿ ಬರಬೇಕು. ಸ್ವಲ್ಪ ಅಡ್ವಾನ್ಸ್ ಆಗಿ ಬಂದು. ಬೆಳಿಗ್ಗೆ 9 ಗಂಟೆಯಿಂದ ದರ್ಶನಕ್ಕೆ ನಿಂತ್ಕೊಂಡಿದ್ದಾರೆ ಇವರೆಲ್ಲ. ಬೆಳಗ್ಗೆ 9 ಗಂಟೆಯಿಂದ ದರ್ಶನಕ್ಕೆ ನಿಂತ್ಕೊಂಡಿದ್ದಾರೆ.
ರುದ್ರಾಕ್ಷ ಕೊಟ್ಟ 100 ರೂಪಾಯಿ.
ಯಾವ್ದಲ್ಲಿ ಹಾಕೊಂಡು ನೋಡಲಿ. ಒಳ್ಳೆ ತಾಜಾ ಹಣ್ಣು.
ಅಲ್ಲ, ಇದನ್ನ ಕೈ ಕಟ್ಟಂತ ನೋಡು.
ವಾರಣಾಸಿ ನಿಂದ. ಹರ ಹರ ಮಹಾದೇವ್. ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದ ದರ್ಶನಕ್ಕಾಗಿ ಕಾದು ಕುಳಿತಿರ್ತಕ್ಕಂಥ ವಯೋವೃದ್ಧರು, ಹೆಣ್ಮಕ್ಳು, ಮಹಿಳೆಯರು. ಸಮಸ್ತ ಭಾರತದ ಹಿಂದೂ ಮಹಾಸಾಗರವೇ ಇಲ್ಲಿದ್ದಂತೆ ಕಾಣ್ತಾ ಇದೆ. ಇಲ್ಲಿ ಸ್ವಚ್ಛತೆಗೂ ಬಹಳಷ್ಟು ಅನುಕೂಲ ಮಾಡಿದ್ದಾರೆ, ನೋಡ್ಬೋದು. ಈ ರೀತಿ ಎಲ್ಲ ಫ್ರೀಯಾಗಿ ಓಡಾಡ್ಬೋದು. ಸ್ವಲ್ಪ ದರ್ಶನದ ಚೇಂಬರೇ ಬೇರೆ ಇರುತ್ತೆ.
ವಾರಣಾಸಿ ವಿಶ್ವೇಶ್ವರ ಕಾಶಿ ವಿಶ್ವನಾಥ ಮಂದಿರ. ಭಾರತದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಕಾಶಿ ವಿಶ್ವನಾಥ ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ದರ್ಶನ ಮಾಡಬೇಕು. ಒಳಗಡೆ ಯಾವುದೇ ರೀತಿಯ ಮೊಬೈಲ್ಗಳನ್ನು ಅಲೋ ಮಾಡೋದಿಲ್ಲ. ವಿಶ್ವನಾಥ ದೇವಸ್ಥಾನದ ಮಂದಿರದಲ್ಲಿ ಯಾವುದೇ ರೀತಿಯ ಮೊಬೈಲ್ಗಳನ್ನು ಅಲೋ ಮಾಡೋಲ್ಲ. ದೇಶದ ಮೂಲೆ ಮೂಲೆಗಳಿಂದ ಪ್ರಯಾಗ್ರಾಜ್ ಕುಂಭಮೇಳದ ದರ್ಶನವನ್ನು ಪಡೆದುಕೊಂಡು, ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿಕೊಂಡು, ಕುಂಭಮೇಳದಲ್ಲಿ ಸ್ನಾನವನ್ನು ಮುಗಿಸಿಕೊಂಡು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಬಂದಿರತಕ್ಕಂಥ ಜನಸಾಗರ. ಇದನ್ನ ಹಿಂದೂ ಮಹಾಸಾಗರ ಅಂತ ಹೇಳಿದ್ರು ನಡೀತದೆ. ನೋಡಿ, ಎಲ್ಲರ ಹಣೆಗಳಲ್ಲಿ ತಿಲಕ, ಎಲ್ಲರ ಹಣೆಗಳಲ್ಲಿ ತಿಲಕ, ತ್ರಿಶೂಲ ಇದೆ. ಪ್ರತಿಯೊಬ್ಬರ ಹಣೆಯಲ್ಲಿ ತಿಲಕ, ಭಸ್ಮ, ತ್ರಿಪುಂಡ್ರ. ಅತ್ಯದ್ಭುತವಾಗಿರ್ತಕ್ಕಂಥ ದರ್ಶನ. ವಯಸ್ಸಾದವ್ರನ್ನ ಕೂಡ ಈ ರೀತಿ ಕರ್ಕೊಂಡು ದರ್ಶನಕ್ಕೆ ಅವಕಾಶ ಮಾಡಿದ್ದಾರೆ. ಎಲ್ಲಿ ನೋಡಿದರಲ್ಲಿ ಜನ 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 ಜನ, ಕೋಟಿ ಕೋಟಿಗಟ್ಟಲೆ ಜನ ಬರ್ತಾ ಇದ್ದಾರೆ.
ಪ್ರಥಮ ಬಾರಿಗೆ ಇರುವಂತ
ಅನೇಕ ಸಾಧು ಸಜ್ಜನರು, ಸತ್ಪುರುಷರು. ಇದು ಹಿಂದೂ ಜನಗಳ ಒಂದು ಜಾಗೃತಿ ಆಗಿರ್ಬೋದು. ನೋಡಿ ಯಾವ ರೀತಿ ಜನ ಇದ್ದಾರೆ. ನಿರಂತರವಾಗಿ ನೀವು ಹಿಂಗೆ ಹೋಗ್ತಾ ಹೋಗ್ತಾ ಸುಮಾರು ನಾವು 5-6 ಕಿಲೋಮೀಟರ್ ಮೇಲೆ ಬಂದಿದ್ದೀವಿ. ಜನ ಕ್ಯೂ ಇದ್ದಾರೆ. ಆದರೂ ಜನ ಕಡಿಮೆ ಆಗಿಲ್ಲ. ಅವರಲ್ಲಿ ದರ್ಶನ ಮಾಡಬೇಕು ಅನ್ನೋ ಉತ್ಸಾಹ ಕೂಡ ಕಡಿಮೆ ಆಗಿಲ್ಲ. ನೋಡಿ, ಆರಾಮವಾಗಿ ದರ್ಶನ ಮಾಡೋದು. ಇದು ಹೊರಗಡೆ ದರ್ಶನ. ಒಳಗಡೆ ದೇವಸ್ಥಾನದ ಒಳಗಡೆ ಹೋದ್ರೆ ಸಾಕ್ಷಾತ್ ಕೈಲಾಸನೇ ಕಂಡಂತಾಗ್ತದೆ ವಿಶ್ವನಾಥ ಮಂದಿರದಲ್ಲಿ. live ಆಗಿ ಬಿಡ್ತಾ ಇದ್ದೀವಿ ನಾವು, live, ಈಗಿನ live ಕಾಶಿ ವಿಶ್ವನಾಥ ಮಂದಿರದ ವಾಸ್ತವ ಸ್ಥಿತಿಯನ್ನ ನಾವು ಇವತ್ತು ಅವಲೋಕನ ಮಾಡ್ತಾ ಇದ್ದೇವೆ. ಅನೇಕ ಜನ ದರ್ಶನ ಮಾಡಿಕೊಂಡು ಬರ್ತಕ್ಕಂಥವ್ರು ಇಲ್ಲಿ ಬರ್ತಾ ಇದ್ದಾರೆ, ದರ್ಶನಕ್ಕೆ ಹೋಗ್ತಕ್ಕಂಥವ್ರು ಇಲ್ಲೇ ಇದ್ದಾರೆ.
ನಿಮಗೆ ಊಟ ಗೀಟ ಏನಾದರೂ ಖರೀದಿ ಮಾಡಲಿಕ್ಕೆ ಹಣ್ಣು ಹಂಪಲು ಎಲ್ಲ ಸಿಗುತ್ತೆ, ಇಲ್ಲಿ ಬರಬಹುದು. ಸಂಜೆ ಗಂಗಾ ಆರತಿ ಕೂಡ ಭಾಗ್ಯ.
ಫೋಟೋ ನಿನ್ನ ಮೇಲೆ ಮೇಲೆ ಫೋಟೋ.
ಯೋಗಿ ಆದಿತ್ಯನಾಥ್ ಮತ್ತು ನರೇಂದ್ರ ಮೋದಿ. ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ ಇಲ್ಲಿ, ನಿರಂತರವಾಗಿ ಜನ. ಇದು ವಾರಣಾಸಿ ಅಲ್ಲ, ಜನಗಳ ರಾಶಿಯಾಗಿದೆ, ಭಕ್ತಾದಿಗಳ ರಾಶಿ. ನೋಡಿ, ಇಲ್ಲಿಗೆ ಎಂಡ್ ಆಗುತ್ತೆ. ಇದು ಒಂದು ಭಾಗದ ಒಂದು ಕ್ಯೂ ಇದು.
Gate number 4.
ಆ?
ಗೇಟ್ ನಂಬರ್ 4 ತರ 2.5 ಕಿಲೋಮೀಟರ್ ದೂರ.
ಇದು ಗೇಟ್ ನಂಬರ್ 4 ಇದು. ಅಲ್ಲಿಗೆ ಎಂಡ್ ಆಗ್ತಾ ಇದೆ. 2.5 ಕಿಲೋಮೀಟರ್ ದೂರ ಇದೆ. ಇವತ್ತು ಬೆಳಗಿನಿಂದ 2.5 ಕಿಲೋಮೀಟರ್ ದೂರ ಇದೆ ಇದು. ನೀವು ಇಲ್ಲಿಗೆ ರೀಚ್ ಆಗ್ಬೋದು. ಇಲ್ಲಿ ನೀವು ದರ್ಶನ ಮಾಡ್ಕೋಬೋದು. ನಾಳೆ ಸೋಮವಾರ ಇದೆ, ಬಂದು ದರ್ಶನ ಮಾಡ್ಕೋಬೋದು. ಇಲ್ಲಿ ಬಂದು ಕ್ಯೂನಲ್ಲಿ ಸೇರ್ಬೇಕಾಗುತ್ತೆ ನೀವು. Gate number 4. By, ಮುಂದಿನ ಹೆಚ್ಚಿನ ಸುದ್ದಿಗಳೊಂದಿಗೆ ಮತ್ತೆ ಭೇಟಿ ಆಗ್ತೀವಿ. ನಮಸ್ತೆ.